ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಸುಮಾರು ಜನ ಸ್ನೇಹಿತರು ಕಮೆಂಟ್ಸ್ ಹಾಕ್ತಿದ್ರಿ, ಸರ್ ದಯವಿಟ್ಟು B M T C conductor post ಏನು ಬಿಟ್ಟಿದ್ದಾರಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್, ಎಲ್ಲದ್ರ ಬಗ್ಗೆ ಮೂರು ಇಲಾಖೆಗಳ ಬಗ್ಗೆ ಮಾಡ್ತಿದ್ದೀರಾ, K S R T C ಆಗಿರ್ಬೋದು, K K R T C ಆಗಿರ್ಬೋದು, N W K R T C ಆಗಿರ್ಬೋದು, ಮೂರರ ಬಗ್ಗೆನೂ ಮಾಹಿತಿ ಕೊಡ್ತಿದ್ದೀರಾ. ದಯವಿಟ್ಟು ಈ B M T C conductor job ಬಗ್ಗೆನೂ ಮಾಹಿತಿ ಕೊಡಿ ಅಂತ ಸುಮಾರು ಜನ ಸ್ನೇಹಿತರು ಕಮೆಂಟ್ಸ್ ಹಾಕಿದರು. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ B M T C conductor post ಎರಡೂವರೆ ಸಾವಿರ ಪೋಸ್ಟ್ ಏನು ಬಿಟ್ಟಿದ್ದಾರಲ್ಲ, ಸೊ ನಿಮಗೆ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಮತ್ತು ಏನೇನು ಓದಿರಬೇಕು, ಎಷ್ಟು ಹೈಟು, ಮತ್ತು ಜ ಜಾಬ್ ಆದಮೇಲೆ ಎಷ್ಟು ಸಂಬಳ ಸಿಗುತ್ತೆ, ಪೇಮೆಂಟ್ ಎಷ್ಟು ಸಿಗುತ್ತೆ, ಸೊ ಅದ್ರ ಎಲ್ಲದರ ಬಗ್ಗೆನೂ ಮಾಹಿತಿ ನೋಡ್ಕೊಂಬರೋಣ ಇವಾಗ. ಸೊ ಬನ್ನಿ ಸ್ನೇಹಿತರೆ, ಏನೇನು ಮಾಹಿತಿ ಇದೆ, ಯಾವಾಗ ನೀವು ಅಪ್ಲಿಕೇಶನ್ ಹಾಕಬೇಕು, ಎಷ್ಟು ಡಿ ಡಿ ಕಟ್ಟಬೇಕು, ಓಕೆನಾ, ಯಾವಾಗಿಂದ ವೆಬ್ಸೈಟ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ಡೀಟೇಲ್ಸು ನೋಡ್ಕೊಂಬರೋಣ ಬನ್ನಿ ಇವಾಗ. ಸೊ ನೋಡಿ ಸ್ನೇಹಿತರೆ, ನೀವು B M T C conductor ಜಾಬ್ದೇನು ಎರಡೂವರೆ ಸಾವಿರ ಪೋಸ್ಟ್ ಬಿಟ್ಟಿದ್ದಾರಲ್ಲ, ಸೊ ಅದು ಬಿ ಎಮ್ ಟಿ ಸಿ ವೆಬ್ಸೈಟಾಗಿ ಹೋದರೆ ನಿಮಗೆ ಸಿಗಲ್ಲ. ಅದನ್ನು ಕೆ ಇ ಪರೀಕ್ಷಾ ಮಂಡಳಿಯವ್ರಿಗೆ ಕೊಟ್ಟಿದ್ದಾರೆ. ಸೊ ಅವರೇ ನಡೆಸ್ತಾ ಇರೋದು. ಆ ವೆಬ್ಸೈಟಲ್ಲಿ ಮಾತ್ರ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ನೀವು ಅದು ಯಾವ ಥರ ಚೆಕ್ ಮಾಡಬೇಕು ಅಂದರೆ, ನೋಡಿ ಇಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ನೀವು K E A dot K A R dot N I C dot in ಅಂತ ಹೊಡೆದು ಸರ್ಚ್ ಮಾಡಿದ್ರೆ, ಸೊ ನೋಡಿ ನಿಮಗೆ ಇದು ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಬರುತ್ತೆ ನೋಡಿ, ಈ ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡ್ಬೇಕು ಸ್ನೇಹಿತರೆ, ಓಕೆನಾ. ಸೊ ಈ ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕರ್ನಾಟಕ ಪರೀಕ್ಷಾ ಮಂಡಳಿ ವೆಬ್ಸೈಟ್ ಓಪನ್ ಆಗುತ್ತೆ. ಈ ಥರ ಇರುತ್ತೆ ನೋಡಿ, ನೀವು ನಿಮ್ಮ ಮೊಬೈಲಲ್ಲೂ ನೋಡ್ಕೋಬೋದು ನೀವು ಇದು, ಯಾಕಂದರೆ ತುಂಬ ದೊಡ್ಡದು ಇದು ಇದೆ ನಿಮಗೆ ಪಿ ಡಿ ಎಫು. ಸೊ ನಾನು ಎಷ್ಟಾಗುತ್ತೆ ಅಷ್ಟು ವಿಡಿಯೋದಲ್ಲಿ ತಿಳ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಗೊತ್ತಾಗಿಲ್ಲ ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಸೊ ಅದನ್ನು ಕ್ಲಿಕ್ ಮಾಡೋ ಮುಖಾಂತರ ನೀವು ಬೇಕಾದ್ರೆ ನಾನು ಪಿ ಡಿ ಎಫು ಕೂಡ ಇದ್ರದ್ದೇನು ಏನೇನು ಮೆರಿಟ್ ಇದೆ ಅದರದ್ದೆಲ್ಲ ಪಿ ಡಿ ಎಫು ಕೂಡ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಚೆಕ್ ಮಾಡ್ಕೋಬೋದು ಮೊಬೈಲಲ್ಲೇ ಏನೇನು ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ. ಸೊ ಈಗ ನೋಡಿ, ವೆಬ್ಸೈಟಲ್ಲಿ ಚೆಕ್ ಮಾಡ್ಬೇಕಂದ್ರೆ ಈ ವೆಬ್ಸೈಟಿಗೆ ಬಂದೈತಲ್ಲ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವೆಬ್ಸೈಟಿಗೆ ಬಂದಮೇಲೆ ಒಂದು ಸ್ವಲ್ಪ ಕೆಳಗೆ ಬರಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ಕೆಳಗಡೆ ಬಂದು ಇಲ್ಲಿಂದ ಇನ್ನೂ ಸ್ವಲ್ಪ ಕೆಳಗಡೆ ಇದು ಇತ್ತೀಚಿನ ಪ್ರಕಟಣೆಗಳು ಅಂತ ಇರುತ್ತೆ ನೋಡಿ, ಇತ್ತೀಚಿನ ಪ್ರಕಟಣೆಗಳ ಮೇಲೆ ಹೋಗಿ ಸೊ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ ಎಲ್ಲಿ ಬಿಟ್ಟಿದ್ದಾರೆ ಅದರದ್ದು ಅಂತ. ಸೊ ನೋಡಿ, ಸುಮಾರು ಕೆಳಗಡೆ ಹೋಗಿದೆ ಅದು ಮಾಹಿತಿ. ಸೊ ನೋಡಿ ಇಲ್ಲಿದೆ ನೋಡಿ. ಸೊ ನೋಡಿ, ಮೂರು ನಾಲ್ಕು ಬಿ ಎಮ್ ಟಿ ಸಿ ವಿವರವಾದ ಅಧಿಸೂಚನೆ R P C non H K total ಎರಡೂವರೆ ಸಾವಿರ ಪೋಸ್ಟ್ ಏನು ಬಿಟ್ಟಿದ್ದಾರಲ್ಲ ಸ್ನೇಹಿತರೆ. ಸೊ ಅದರಲ್ಲಿ ಬಂದ್ಬಿಟ್ಟು ಎರಡು ಸಾವಿರದ ಎರಡು ನೂರ ಎಂಬತ್ತಾರು ಪೋಸ್ಟು ನಾನ್ ಎಚ್ ಕೆ ಇರೋದು. ಅಂದರೆ ಹೈದರಾಬಾದ್ ಕರ್ನಾಟಕ ಇಲ್ಲದೇ ಇರೋರಿಗೆ, ಹೆಚ್ ಕೆ ಹೈದರಾಬಾದ್ ಕರ್ನಾಟಕದವ್ರಿಗೆ ನೋಡಿ, ನಿಮ್ಮ ನಿಮ್ಮ ಹತ್ರ ತ್ರೀ ಸೆವೆಂಟಿ ಒನ್ ಡಾಕ್ಯುಮೆಂಟ್ಸ್ ಇದ್ದರೆ ನೋಡಿ, ಇಲ್ಲಿದೆ ನೋಡಿ, ಅಧಿ ವಿವರವಾದ ಅಧಿಸೂಚನೆ K K non H K, ಇದು ಇದು ಅಂದರೆ ಸಾರಿ ನಾನ್ ಎಚ್ ಕೆ ಅಲ್ಲ, ಇದು ಕೆ ಕೆ ಅಂದರೆ H K three seventy one ಇದ್ದವ್ರಿಗೆ ಎರಡು ನೂರ ಹದಿನಾಲ್ಕು ಪೋಸ್ಟು ಅವರಿಗೆ ಮೀಸಲಿಟ್ಟಿದ್ದಾರೆ. ಸೊ ಇದು ಎರಡು ಸಾವಿರದ ಎರಡು ನೂರ ಎಂಬತ್ತಾರು ಪೋಸ್ಟು ನಾನ್ ಎಚ್ ಕೆದವ್ರಿಗೆ. ಎರಡರ ಮೇಲೂ ಕ್ಲಿಕ್ ಮಾಡ್ಕೋಬೋದು ನೀವು. ಸೊ ಇದ್ರ ಎರಡು ಯಾವುದ್ರ ಮೇಲೆ ಆದರೂ ಕ್ಲಿಕ್ ಮಾಡ್ಕೋಬೋದು ನೀವು. ಇವಾಗ ನಾನು ಹೆಚ್ ಕೆ ಅವರು ಅಂದರೆ Hyderabad Karnataka three seventy one ಏನಿದೆಯಲ್ಲ, ಸೊ ಅವ್ರದ್ದು ಡೀಟೇಲ್ಸ್ ಹೇಳ್ತೀನಿ ನೋಡಿ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ತುಂಬ ದೊಡ್ಡದಾಗಿ ಆಗ್ಬೋದು ವಿಡಿಯೋ, ದಯವಿಟ್ಟು ಕೊನೆವರೆಗೂ ನೋಡಿ ಸ್ನೇಹಿತರೆ. ಇಲ್ಲ ಅಂತಂದರೆ ನಾನು ಈ ವಿಡಿಯೋ ಕೆಳಗಡೆ ಪಿ ಡಿ ಎಫಲ್ಲಿ ಇದೇ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೀವು ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಚೆಕ್ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಹೈದರಾಬಾದ್ ಕರ್ನಾಟಕ ತ್ರೀ ಸೆವೆಂಟಿ ಒನ್ ಅವ್ರಿಗೆ ಏನು ಕೊಟ್ಟಿದ್ದಾರೆ ಡೀಟೇಲ್ಸು ಅಂದರೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ನಿರ್ವಾಹಕ ಹುದ್ದೆಗಳ ಸಂಸ್ಥೆಯ ನಿಯ ನಿಯಮಾವಳಿಗಳ ಸಾವಿರದ ಒಂಬೈನೂರ ಎಂಬತ್ತೆರಡು ಮತ್ತು ತದನಂತರ ಹೊರಡಿಸಲಾಗಿರುವ ತಿದ್ದುಪಡಿಗಳ ಅನುಸಾರ ಸ್ಥಳೀಯ ವೃಂದಗಳಿಗೆ ಮೀಸಲಿರುವ ಹುದ್ದೆಗಳನ್ನು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಭರ್ತಿ ಮಾಡಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಆಹ್ವಾನಿಸಿದೆ. ಸ್ಥಳೀಯ ವೃಂದ ಸಾವಿರದ ತೊಂಬತ್ತೊಂಬತ್ತು ಹುದ್ದೆಗಳಾಗೂ ಹಿಂಬಾಕಿ ಹುದ್ದೆಗಳು ಹದಿನೈದು ಸೇರಿ ಇನ್ನೂರ ಹದಿನಾಲ್ಕು ಪೋಸ್ಟು, ಓಕೆನಾ? ಯಾವ ಥರ ಅದನ್ನು ವರ್ಗೀ ಹುದ್ದೆಗಳ ವರ್ಗೀಕರಣ ಅಂದರೆ ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ, ಮೀ ಮಹಿಳಾ ಮೀಸಲು, ಮಾಜಿ ಸೈನಿಕ ಇವೆಲ್ಲ ಸೇರಿ ಟೋಟಲು ಮೂವತ್ತ್ನಾಲ್ಕು ಪೋಸ್ಟ್ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹದಿನಾಲ್ಕು ಪೋಸ್ಟ್ ಇದೆ. ಮತ್ತು ಪರಿಶಿಷ್ಟ ಪ್ರ ಒನ್ ಇದರಲ್ಲಿ ಎಂಟು ಪೋಸ್ಟ್ ಇದ್ದಾವೆ. ಟೂ ಎನವ್ರಿಗೆ ಮೂವತ್ತು ಪೋಸ್ಟ್ ಇದೆ, ಮೂವತ್ತು ಪೋಸ್ಟ್ ಅವ್ರಿಗಾಯಿತು. ಟೂ ಬಿನವ್ರಿಗೆ ಎಂಟು ಪೋಸ್ಟು, ತ್ರೀ ಎ ಸಾಮಾನ್ಯನವರಿಗೆ ಎಂಟು ಪೋಸ್ಟ್ ಇದೆ, ತ್ರೀ ಎ ಹಿಂಬಾಕಿನವ್ರಿಗೆ ಹದಿನೈದು ಪೋಸ್ಟ್ ಇದೆ, ಮತ್ತು ತ್ರೀ ಬಿ ಹತ್ತು ಪೋಸ್ಟು, ಸಾ ಇದು ಇದು ಸಾಮಾನ್ಯ ವರ್ಗದವರಿಗೆ ಎಂಬತ್ತೇಳು ಪೋಸ್ಟ್ ಇದೆ. ಟೋಟಲು ಎರಡು ನೂರ ಹದಿನಾಲ್ಕು ಪೋಸ್ಟ್ ಇದೆ ಸ್ನೇಹಿತರೆ, ಓಕೆನಾ? ಮೇಲ್ಕಂಡ ಹುದ್ದೆಗಳ ಸಂಖ್ಯೆಯು ತಾತ್ಕಾಲ ತಾತ್ಕಾಲಿಕವಾಗಿದ್ದು ಅವಶ್ಯಕತೆಗೆ ಅನುಗುಣವಾಗಿ ವರ್ ಮಾರ್ಪಡಿಸಲಾಗು ಮಾರ್ಪಡಿಸಬಹುದು, ಓಕೆನಾ? ಅಂದರೆ ಇದು ಅವಶ್ಯಕತೆಗೆ ಅನುಗುಣವಾಗಿ ಚೇಂಜಸ್ ಕೂಡ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಶೈಶ್ ಇದು ವಿದ್ಯಾರ್ಹತೆ, ಶೈಕ್ಷಣಿಕ ವಿದ್ಯಾರ್ಹತೆ ಏನಿರಬೇಕು ನಿಮಗೆ? P U C arts commerce ಸೈನ್ಸ್ನಲ್ಲಿ ಉತ್ತೀರ್ಣರಾಗಿರತಕ್ಕದ್ದು, ಓಕೆನಾ? Plus tenth plus I C S C I C S C ಮತ್ತು ಸಿ ಬಿ ಎಸ್ ಸಿಯಲ್ಲಿ ಉತ್ ಉತ್ತೀರ್ಣರಾಗಿರತಕ್ಕದ್ದು, ಓಕೆನಾ? ಅಂದರೆ ನೀವು second P U C pass ಆಗೇ ಇರಲೇಬೇಕು. ತತ್ಸಮಾನ ವಿದ್ಯಾರ್ಹತೆ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮೂರು ವರ್ಷಗಳ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿರತಕ್ಕದ್ದು. ಡಿಪ್ಲೊಮಾ ನೀವು ಡಿಪ್ಲೊಮಾ ಕೂಡ ಪಾಸ್ ಆಗಿರಬೇಕು, ಓಕೆನಾ? ಮುಕ್ತ ಶಾಲೆಯ ಅಥವಾ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದ ಪಿ ಯು ಸಿ ಹನ್ನೆರಡನೇ ತರಗತಿಯನ್ನು ಅಥವಾ J O C J L C ಕೋರ್ಸ್ಗಳನ್ನು ಹೊರತುಪಡಿಸಿ, ನೀವು ಜೆ ಒ ಸಿನಲ್ಲಿ ಇದು ಆಗಿದರೆ ಅದು ನಿಮಗೆ ಇದರಲ್ಲಿ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಡ್ಜನ್ನು ಹೊಂದಿರತಕ್ಕದ್ದು.
ಎಷ್ಟು ವರ್ಷ ಅಂತ ಯಾರೋ ಒಬ್ಬರು ಕೇಳಿದ್ರು ಸ್ನೇಹಿತರೆ ಕಮೆಂಟ್ಸಲ್ಲಿ, ಸರ್ ಕಂಡಕ್ಟರ್ ಲೈಸೆನ್ಸ್ ಆಗಿ ಎಷ್ಟು ವರ್ಷ ಆಗಿರ್ಬೇಕು ಬ್ಯಾಡ್ಜು ಅಂತ. ಸೊ ಕಂಡಕ್ಟರ್ ಲೈಸೆನ್ಸು ಬ್ಯಾಡ್ಜು ಎಲ್ಲ ಒಂದೇ, ಎಷ್ಟು ವರ್ಷ ಅಂತಲ್ಲ. ನೀವು ಏನು ಇವಾಗ ಅಪ್ಲಿಕೇಶನ್ ಏನು ಬಿಟ್ಟಿದಾರಲ್ಲ, ಸೊ ಇವಾಗ ಅಪ್ಲಿಕೇಶನ್ ಅರ್ಜಿ ಸ್ವೀಕರಿಸಲು ಕೊನೆಯ ದಿನಾಂಕ ಇರೋದು ಹತ್ತೊಂಬತ್ತು, ಅದರ ಅಂದರೆ ಹದಿನೈದು ಅದ್ರ ಒಳಗಡೆ ಇರಬೇಕು ನಿಮ್ಮದು ಎಲ್ಲ ಡೀಟೇಲ್ಸು. ಮಾನ್ಯತೆ ಅಂದರೆ ಮೋಟರ್ ಆಯ್ತಲ್ವಾ. ಮತ್ತು ನಿಮಗೆ ದೇಹದಾರ್ಢ್ಯತೆ ಅಂದರೆ ನಿಮ್ಮದು ಎತ್ತರ ಎಷ್ಟಿರಬೇಕು ಅಂತ, ಲಿಂಗ. ಸೊ ನೋಡಿ ಇಲ್ಲಿ ಪುರುಷ ಇದೆಯಲ್ಲ, ಪುರುಷ ಪುರುಷರಿಗೆ ಮತ್ತು ತೃತೀಯ ಲಿಂಗಿಗಳಿಗೆ ನೂರ ಅರವತ್ತು ಸೆಂಟಿಮೀಟ್ರು. ಸೊ ನೋಡಿ ಯಾರು ತೃತೀಯ ಲಿಂಗಿಗಳು ಇರ್ತೀರೋ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಮಹಿಳೆ ಮತ್ತು ತೃತೀಯ ಲಿಂಗಿಗಳು ನೂರ ಐವತ್ತು ಸೆಂಟಿಮೀಟ್ರ್ ಇರಬೇಕು, ಓಕೆನಾ. ವಯೋಮಿತಿ ಅರ್ಜಿಯನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಕೆಳಕಂಡಂತೆ ಕನಿಷ್ಠ ವಯೋಮಿತಿ ಹೊಂದಿರಬೇಕು ಮತ್ತು ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರದು. ಅಂದರೆ ಹದಿನೆಂಟನೇ ತಾರೀಕು ಏನು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತಲ್ಲ, ಹತ್ತೊಂಬತ್ತನೇ ತಾರೀಕು ಸ್ಟಾರ್ಟ್ ಆಗುತ್ತೆ, ಹದಿನೆಂಟನೇ ತಾರೀಕು ಒಳಗಡೆ ಇಂದ ನೀವು ಇಷ್ಟು ವಯಸ್ಸಿನವ್ರಾಗಿರಬೇಕು. ವರ್ಗ ಸಾಮಾನ್ಯ ವರ್ಗ ಹದ್ ಕನಿಷ್ಠ ವಯೋಮಿತಿ ಹದಿನೆಂಟು, ಗರಿಷ್ಠ ಮೂವತ್ತೈದು. Two A two B three A three B ಮೂವತ್ತೆಂಟು ವರ್ಷದವರೆಗೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ನಲವತ್ತು ವರ್ಷದವರೆಗೂ, ಮಾಜಿ ಸೈನಿಕ ಅಥವಾ ಇಲಾಖಾ ಅಭ್ಯರ್ಥಿಗಳಾಗಿದ್ದರೆ ನಲವತ್ತೈದು ವರ್ಷದವರೆಗೂ ನೀವು ಅಪ್ಲಿಕೇಶನ್ನ ಹಾಕ್ಬೋದು, ಓಕೆನಾ. ಇಷ್ಟಿದೆ ಸ್ನೇಹಿತರೆ ಮಾಹಿತಿ, ಓಕೆನಾ. ಸೊ ನೋಡಿ ಸ್ನೇಹಿತರೆ, ಅದಾದಮೇಲೆ ಮತ್ತು ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ, ನಿಮಗೆ ಪೇಮೆಂಟ್ ಎಷ್ಟು ಕೊಡ್ತಾರೆ ಟ್ರೈನಿಂಗ್ ಟೈಮಲ್ಲಿ ಅಂತ. ಆಯ್ಕೆಯಾದ ಅಭ್ಯರ್ಥಿಗಳು ಒಂದು ವರ್ಷಗಳ ಕಾಲ ಕೆಲಸ ತರಬೇತಿ ಆನ್ the job ಟ್ರೈನಿಯಾಗಿ ನಿಯೋಜಿಸಲಾಗುವುದು. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆಯಾಗಿ ಒಂಬತ್ತು ಸಾವಿರದ ನೂರು ರೂಪಾಯಿಯನ್ನು ನೀಡಲಾಗುವುದು. ಅಂದರೆ ನೀವು ಟ್ರೈನಿಂಗ್ ಏನು ಸೇ ಆಯ್ಕೆ ಆದಮೇಲೆ ನಿಮಗೆ ಒಂಬತ್ತು ಸಾವಿರದ ನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ ಸಂಬಳ ನಿಮಗೆ. ಸೊ ನೋಡಿ, ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಇದೇ ಕೆ ಇ ಎ ವೆಬ್ಸೈಟಿಗೆ ಹೋಗ್ಬೇಕಾಗತ್ತೆ. ಇನ್ನೂ ಅದು ಅರ್ಜಿ ಸಲ್ಲಿಸೋ ಇನ್ನೂ ಓಪನ್ ಆಗಿಲ್ಲ. ಓಪನ್ ಆದಮೇಲೆ ಅದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ನೋಡಿ, ಅರ್ಜಿ ಸಲ್ಲಿಸಲು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕಿಂದ ಅರ್ಜಿ ಸಲ್ಲಿಸೋದು ಡೇಟ್ ಓಪನ್ ಆಗುತ್ತೆ, ಅಂದರೆ ವೆಬ್ಸೈಟ್ ಓಪನ್ ಆಗುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ, ನೀವು ಎಲ್ಲಿವರೆಗೂ ಅರ್ಜಿ ಸಲ್ಲಿಸ್ಬೋದು ಅಂದರೆ ಮೇ ಹದಿನೆಂಟನೇ ತಾರೀಕುವರೆಗೂ ನಿಮಗೆ ಅರ್ಜಿ ಸಲ್ಲಿಸೋ ಅವಕಾಶ ಇರುತ್ತೆ ಸ್ನೇಹಿತರೆ. ಮತ್ತು ನೀವು ಡಿ ಡಿ ಕಟ್ಟೋದು, ಡಿ ಡಿ ಮತ್ತು ನಿಮಗೆ ಡಿ ಡಿ ಕಟ್ಟೋಕ್ಕೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ, ಅಂದರೆ ಅರ್ಜಿ ಮೇ ಹದಿನೆಂಟನೇ ತಾರೀಕುವರೆಗೂ ಇರುತ್ತಲ್ಲ, ಒಂದು ದಿವಸ ಅದು ಕ್ಲೋಸ್ ಆದಮೇಲೆ ಹತ್ತೊಂಬತ್ತನೇ ತಾರೀಕುವರೆಗೂ ನೀವು ಡಿ ಡಿ ಕಟ್ಟೋಕ್ಕೆ ನಿಮಗೆ ಟೈಮ್ ಇರುತ್ತೆ. ಸೊ ನೋಡಿ ಸ್ನೇಹಿತರೆ, ನೀವು ಈಗ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ ಮೇಲೆ ನೀವು ಡಿ ಡಿನ ಡಿ ಡಿನೂ ಕೂಡ ಆನ್ಲೈನ್ ಮುಖಾಂತರನೇ ಕಟ್ಟಬೇಕಾಗತ್ತೆ. ಅದಕ್ಕೆ ಏನೇನು ಇದು ಇದೆ ಅಂತ ನೋಡಿ ಇಲ್ಲಿ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು two A two B three A three ಬಿನವರಿಗೆ ಏಳ್ನೂರ ಐವತ್ತು ರೂಪಾಯಿ ಶುಲ್ಕ ಇರುತ್ತೆ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಾಜಿ ಸೈನಿಕರಿಗೆಲ್ಲ ಐನೂರು ರೂಪಾಯಿ ಇರುತ್ತೈತೆ, ಓಕೆನಾ? ಪಾವತಿಸಿದ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ. ಒಂದು ಸತಿ ನೀವು ಕಟ್ಟಿದ ಮೇಲೆ ಅದನ್ನು ರಿಟರ್ನ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರ ಪಾವತಿಸಿತ ಪಾವತಿಸತಕ್ಕದ್ದು. ಇತರೆ ಪರೀಕ್ಷೆ ಅಥವಾ ನೇಮಕಾತಿಗಳಿಗೆ ಈಗಾಗಲೇ ಪಾವತಿಸುವ ಅರ್ಜಿಯನ್ನು ಶು ಶುಲ್ಕವನ್ನು ಪ್ರಸ್ತುತ ನೇಮಕಾತಿಗೆ ಹೊಂದಿಸಿಕೊಳ್ಳಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವು ಸಾರ್ವತ್ರಿಕ ರಜಾ ದಿನವಾಗಿ ಘೋಷಿಸಲ್ಪಟ್ಟರೆ, ಅಂದರೆ ಇವಾಗ ಏನು ಹತ್ತೊಂಬತ್ತು ಐದು ಏನು ಕೊಟ್ಟಿದ್ದಾರಲ್ವಾ ಲಾಸ್ಟ್ ಡೇಟು, ಆ ಡೇಟಲ್ಲಿ ಏನಾದರೂ ಗೌರ್ಮೆಂಟ್ ಹಾಲಿಡೇ ಬಂದರೆ ಆ ದಿನಾಂಕವನ್ನು ಮೂರನೇ ಕೆಲಸದ ದಿನವು ಕೊನೆಯ ದಿನಾಂಕವಾಗಿರುತ್ತದೆ. ಅಂದರೆ ನೆಕ್ಸ್ಟ್ ಯಾವಾಗ ವರ್ಕಿಂಗ್ ಡೇಸ್ ಇರುತ್ತೆ ಆ ವರ್ಕಿಂಗ್ ಡೇಸ್ ತಗೋತಾರೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಾಮಾನ್ಯ ಅರ್ಹತಾ ಷರತ್ತುಗಳು ಭಾರತೀಯ ನಾಗ ನಾಗರಿಕರಾಗಿರತಕ್ಕದ್ದು, ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರ ಅಥವಾ ಯಾವುದೇ ವಿಶ್ವವಿದ್ಯಾನಿಲಯಗಳು ಅಥವಾ ರಾಜ್ಯ ರಾಜ್ಯದ ಯಾವುದೇ ಸಾರಿಗೆ ಸಂಸ್ಥೆಗಳಿಂದ ನಡೆಸಲಾಗಿರುವ ಪರೀಕ್ಷೆಗಳಿಂದ ಅಥವಾ ನೇಮಕಾತಿಗಳಿಂದ ತಾತ್ಕಾಲಿಕವಾಗಿ ಡಿಬಾರ್ ಆದ ಅಥವಾ ಅರ್ಹ ಅನರ್ಹಗೊಂಡ ವ್ಯಕ್ತಿಯು ಸಂಸ್ಥೆಯ ಎಲ್ಲ ಸಂದರ್ಭಗಳನ್ನು ಮರುಪರಿಶೀಲಿಸಿ ಅವರು ನೇಮಕಾತಿಗೆ ಅರ್ಹರೆಂದು ಪರಿಗಣಿಸ ಪರಿಗಣಿಸುವವರೆಗೂ ನೇಮಕಾತಿಗೆ ಅರ್ಹರಾಗಿರುವುದಿಲ್ಲ. ಸೊ ನೀವು ಏನಾದರೂ ಡಿಬಾರ್ ಆಗಿದ್ದರೆ ಅವೆಲ್ಲ ಸ್ವಲ್ಪ ಚೆಕ್ ಮಾಡಿ ಇದು ಮಾಡ್ತಾರಂತೆ. ಮತ್ತು ಯಾವುದೇ ರೀತಿಯಾಗಲಿ ನಿಮ್ಮದು ಕೋರ್ಟ್ ಕೇಸ್ಗಳಲ್ಲಿ ನೀವು ತಪ್ಪಿತಸ್ಥರು ಅಂತ ಆಗಿರಬಾರ್ದು. ಕೋರ್ಟ್ ಕೇಸ್ ರನ್ನಿಂಗ್ ಇದ್ದರೆ ಓಕೆ, ಬಟ್ ಕೋರ್ಟಿಂದ ಶಿಕ್ಷೆ ಕೂಡ ಆಗಿರಬಾರ್ದು ಅಂತ ಹೇಳ್ತಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಇವಾಗ ನಾನು ಇಷ್ಟೊತ್ತು ನಿಮಗೆ ತಿಳಿಸ್ಕೊಟ್ಟಿದ್ದು ಏನಂದರೆ, ಇದು ಹೆಚ್ ಕೆ ಅಂದರೆ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೆ, ಓಕೆನಾ? ಸೊ ಇದರಲ್ಲಿ ಏನಿದೆ ರೂಲ್ಸ್ ಎಲ್ಲ ಸೇಮ್ ಇದೆ ಸ್ನೇಹಿತರೆ. ಅಂದರೆ ಲೋಕಲ್ ನಾನ್ ಎಚ್ ಕೆದವ್ರಿಗೂ ರೂಲ್ಸ್ ಸೇಮ್ ಇದೆ. ಸೊ ಅದರಲ್ಲಿ ನೋಡಿ, ಇವಾಗ ಇದರಲ್ಲಿ ಏನು ಒಟ್ಟು ನೋಡಿ ಟೋಟಲ್ ಇದರಲ್ಲಿ ಎರಡು ಸಾವಿರದ ಎರಡುನೂರ ಎಂಬತ್ತಾರು ಪೋಸ್ಟು ನಾನ್ ಎಚ್ ಕೆದವ್ರಿಗೆ, ಹೆಚ್ ಕೆದವ್ರಿಗೆ ಎರಡು ನೂರ ಹದಿನಾಲ್ಕು, ಎರಡು ಸೇರಿ ಎರಡೂವರೆ ಸಾವಿರ ಪೋಸ್ಟ್ ಆಗುತ್ತೆ ಸ್ನೇಹಿತರೆ. ಮಿಕ್ಕಿದೆಲ್ಲ ರೂಲ್ಸು ಸೇಮ್ ಇರುತ್ತೆ. ಸೊ ಇದರಲ್ಲಿ ನೋಡಿ ಟೋಟಲ್ ಆಗಿ ವೃಂದ ಇಂದು ಹುದ್ದೆ ವರ್ಗೀಕರಣ ಸೇಮ್ ಇದೆ ಇದರಲ್ಲೂ, ಓಕೆನಾ? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಟು ಎ ಟು ಬಿ ಎಷ್ಟಿಷ್ಟು ಇದೆ ನೋಡಿ ಎಲ್ಲದಕ್ಕೂ. ಪರಿಶಿಷ್ಟ ಜಾತಿಗೆ ಮುನ್ನೂರ ಎಂಬತ್ತೆಂಟು, ನೂರ ಅರವತ್ತೊಂದು, ಹಾಂ, ಮತ್ತು ಪರಿಶಿಷ್ಟ ಪಂಗಡ ಒನ್ಗೆ ತೊಂಬತ್ತೆರಡು, ಟು ಎದವರಿಗೆ ಮುನ್ನೂರ ನಲ್ವತ್ತ್ಮೂರು, ಈ ಥರ ತ್ರೀ ಎ ತ್ರೀ ಬಿ ಟೋಟಲಾಗಿ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ ಇದೆ. ಮಿಕ್ಕಿದೆಲ್ಲ ಸೇಮ್ ಇದೆ ಸ್ನೇಹಿತರೆ. ಅದು ನಾನೇನು ಫಸ್ಟಿಂದ ನಾನು ಹೇಳ್ಕೊಂಬಂದಲ್ಲ, ಅದೆಲ್ಲ ಸೇಮ್ ಇದೆ. ನೀವು ವಯಸ್ಸು ಹದಿನೆಂಟು ವರ್ಷ ಮೇಲ್ಪಟ್ಟು ಮತ್ತು ಮೂವತ್ತೈದು ವರ್ಷದ ಒಳಗಡೆ ಸಾಮಾನ್ಯ ವರ್ಗ, ಟು ಎ ಟು ಬಿ ಮತ್ತು ತ್ರೀ ಎ ತ್ರೀ ಬಿನವರಿಗೆ ಮೂವತ್ತೆಂಟು ವರ್ಷ ಏನೆಲ್ಲ ಇದೆ ಸ್ನೇಹ ಸೇಮ್ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನಲ್ವತ್ತು ವರ್ಷ, ಮಾಜಿ ಸೈನಿಕರಿಗೆ ನಲ್ವತ್ತೈದು ವರ್ಷ, ಇದೆಲ್ಲ ಮೊದಲೇ ಹೇಳಿದೆ ನಾನು ವಿಡಿಯೋದಲ್ಲಿ ಸ್ನೇಹಿತರೆ. ಇಷ್ಟಿದೆ ಡೀಟೇಲ್ಸು. ಇನ್ನೇನಾದರೂ ಮಾಹಿತಿ ಇದ್ದರೆ ಮತ್ತು ಹತ್ತೊಂಬತ್ತನೇ ತಾರೀಕು ಏನು ವೆಬ್ಸೈಟ್ ಓಪನ್ ಆಗುತ್ತಲ್ಲ, ಸೊ ವೆಬ್ಸೈಟ್ ಓಪನ್ ಆದಮೇಲೆ ನೀವು ಈ ಅರ್ಜಿನ ಯಾವ ಥರ ಸಲ್ಲಿಸಬೇಕು ಅಂತ ಇದೇ ಥರ ನಾನು ವಿಡಿಯೋ ಮಾಡಿ ತಿಳಿಸ್ತೀನಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಏನಾದರೂ ಮಾಹಿತಿ ಇದ್ದರೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ತುಂಬ ಲಾಂಗ್ ಆಗಿತ್ತು, ಓಕೆನಾ? ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.